ಕೇಳಿ ಅವ್ರ ಸುದ್ದಿನ ತೆಗೆದಿಲ್ಲ ಅವರು.
ಹೌದು.
ಆ ವಿಷಯ ಸನಿಕೆ ಹಾದಿಲ್ಲ ಅವರು.
ಅವ್ರು ಸರಿಯಾದಾಗ ಸ್ವಲ್ಪ ಬರ್ಬೇಕು ಮಾಸ್ತರ, ಹೆಂಗ ಅಂತಾರೆ ನಿಮ್ಮದು?
ನಾ ಏನು ಕೇಳಿನಿ?
ಏನ್ ಹೇಳ್ತೀರಿ?
ನಾನು ಪ್ರಶ್ನೆ ಕೇಳಿದವರು ಮಾತಾಡೇ ಇಲ್ಲ.
ಹೌದಾ? ಗಬ್ರಪ್ಪ.
ಏನು ಕೇಳಿ ನಾನು?
ಏನು ಕೇಳಿದಾರ ಮಾತಾ?
ಬಂಡಿ ತುಂಬಾ ಹೊನ್ನು ಕೊಟ್ಟು ರಂಡಿತನ ತಗೊಂಡೇಕ್ ಯಾರು?
ಹೌದು, ಕೇಳಿದ್ರಲ್ಲ ಪ್ರಶ್ನೆ ಇದನ್ನ.
ಮರ ತುಂಬಾ ಮುತ್ತು ಕೊಟ್ಟು ಮುತ್ತೈತನ ತಗೊಂಡೇಕ್ ಯಾರು?
ಹೌದಾ?
ಸರ್ ಯಾರು ಹೆಂಗಾಗ್ಯದ ಗೊತ್ತೇನ?
ಹೆಂಗಾಗಿದ್ರು ಯಾವಾರ?
ಸರ್ ತಾಸು ಅರ್ಧ ತಾಸು ಮಾತಾಡಕರೆ.
ಹೌದು.
ಏನಾಗ್ಯದ?
ಏನಾಗ್ಯದ?
10ನೇ ಹುಡುಗ ಪೇಪರ್ ಬರೆಯಕ್ ಕೂತಾನ.
ಹೌದು, 10ನೇ ಹುಡುಗ ಪೇಪರ್ ಬರಕ್ ಕೂತಾನ ಇಂಥ ಹುಡುಗ.
ಪೇಪರ್ ಬರೆಯಕ್ ಕೂತಾನ, ಬರ್ದಾನೆ ಬರ್ದಾನ, 3 ತಾಸು ಬರ್ದಾನ ಪೇಪರ್.
ಹೌದು.
3 ತಾಸು ಪೇಪರ್ ಬರ್ದಾನ ಕರೆ ಲಾಸ್ಟಿಗೆ ಅವನ ರಿಸಲ್ಟ್ ಎಷ್ಟು ಬಂದದ?
ಎಷ್ಟು ಬಂದದ ಕುರ್ಸಲೆ ನಿಂದು?
0 ಬಂದದ, 0.
ಏನು ಜೀವನ ಸಾಲಿ ಬಂದದ ಏನು?
ಹಂಗ ಕೆಂಚ ಸರು ಒಂದು ತಾಸ 1.5 ತಾಸು ಮಾತಾಡ್ರ ಖರೆ.
ಆಹಾ. ಹೌದು.
ಏನು ಮಾತಾಡ್ಬೇಕು ಅದನ್ನೇ ಮಾತಾಡಿಲ್ಲ ಅವರು.
ಹೌದು, ಆ ವಿಷಯನ ಮಾತು ಬಿಟ್ಟಾರೆ, ನೆನಪೇ ಇಲ್ಲ ಅವ್ರಿಗೆ.
ನಾ ಪ್ರಶ್ನೆ ಕೇಳಿದೆ ಮರ್ತು ಬಿಟ್ರ ಅವರು.
ಹಾ ಹಾ.
ನಾ ಅದಕ್ಕೆ ಹೇಳಿ, ಏನ್ ಹೇಳಿ ಬರ್ತಿತ್ತು ಮಾತಾಡ್ಬೇಕಿಲ್ಲ ಅಂದ್ರೆ ಮಾತಾಡಬಾರದು.
ಮಾತಾಡ್ಲಕ್ ಬರಬಾರ್ದು.
ಮತ್ತ ನನಗ್ ಹೇಳ್ತಾರ ಅವ್ರ್, ತಂಗಿ ನಿನಗ್ ವಿಷಯ ತಿಳಿದಿತ್ತು ಅಂದ್ರ ಮಾತಾಡ್ಲಕ್ ಬರ್ತದ ನಿನಗ.
ಹೌದಾ?
ಸರ್ ನಾ ಎಲ್ಲಾ ತಿಳ್ಕೊಂಡೆ ಮಾತಾಡ್ಲಕ್ ಬಂದಿನ ನಾ ಇಲ್ಲಿ.
ಹೌದಾ? ತಿಳುವಳಿ ನಮ್ಮನ್ನ ಕರೆಸ್ಯಾರ ಹಾಡ್ಲಾಕ.
ಹೌದಿಲ್ಲ?
ಹೌದು.
ಅದಕ್ಕ ಇರ್ಲಿ. ಇದು ಭಂಡಾರಿ ಯಾಕಪ್ಪ ಅದಕ್ಕೆ 3-4 ಸಲ ಮಿಸ್ ಆಗಿ ಬಂದದ್ದು.
ಹೌದಾ? ಬಾಲರಾಜನ ಮೇಲೆ ತಪ ಕೂತು.
ಹೌದಿಲ್ಲ?
ಹೌದು.
ಇವತ್ತ ಕಾಲು ಕೂಡಿ ಬಂದದ ಅದು.
ಇವತ್ತ ಕಾಲ ಕೂಡಿ ಬಂದದ, ಅದಕ್ಕೆ ಜನ ಹಿಂಗ ಕೂತಾರ. ಏನು 3 ವರ್ಷ ಬಂದಿಲ್ಲ ನಮ್ಮ ತಂಗಿ, ಇವತ್ತು ಬಂದ ಹಾಡಿಕೆ ಕೇಳ್ಬೇಕಂತೇಳಿ.
ಹೌದಿಲ್ಲ?
ಹೌದು.
ಅದಕ್ಕ ಇರ್ಲಿ.
ಇರ್ಲಿ.
ಆ ವಿಷಯ ಹೆಂಗ ಭಂಡಾರ ಮತ್ತು ಕಂಬಳಿ.
ಹೌದಾ? ನೀ ಹಂಗ ಬೆಳೆಸ್ಬೇಕಂತಿರುವ ಭಂಡಾರ.
ಅವರು ಬೆಳೆಸಿದ್ರೆ ಯಾರು?
ಯಾರು?
ಆ ಏನಾಗಿತ್ತು? 7 ಮಂದಿ ಮಕ್ಕಳು ಸಹಿತ ಕಂಬಳಿದಿಂದ ಏನಾಗ್ಯದ?
ಏನಾಗಿದ್ರವ?
ಆ ಹುಟ್ಟ್ಯಾರ ಅಂತಕ್ಕಂಥದ್ದು ಮಾತು ಹೇಳ. ಒಂದು ಖುಷಿನ ಕಡದು 7 ಪೀಸ್ ಮಾಡಬೇಕು.
ಹಾ. ಹೌದು.
ಆ ಖುಷಿ ನಿನ್ನ ಮಕ್ಕಳು ಒಟ್ಟು ಹೆಸರು ಹೋದರು ಅವಾಗ ಬರ್ತಾರಂತಕ್ಕಂಥ ಮಾತನ್ನ ಸರಿ ಏಸ್ ಅಂದ್ರ ಒಂದೇ ವಿಷಯ ಹೇಳ್ತೀರಿ ಹೇಳ್ರಿ ನನಗೆ.
ಹಾ. ಹೇಳ್ಯಾರ. ಹೌದಾ? ಒಂದೇ ವಿಷಯ.
ಫಸ್ಟ್ನೇ ಸಂದು ಅದೇ ಮಾತಾಡ್ರಿ, ಎರಡನೇ ಸಂದು ಅದೇ ಮಾತಾಡ್ರಿ, ಮೂರನೇ ಸಂದು ಬಿ ಬಂದ್ ಅದೇ ಮಾತಾಡ್ಲತ್ತೀರಿ.
ಹೌದು ಹೌದು.
ಇನ್ ನಿಮ್ಮ ಕಡೆ ವಿಷಯ ಅದಾವೇ ಇಲ್ಲ ನನಗೆ ಹೇಳ್ರದು ಪೈಲ.
ಗೊತ್ತಿರ್ಲಿಕ್ಕ ನೀವು ತುಳ್ಕ್ಯಾರ ಕೇಳ್ರು.
ಹೌದಿಲ್ಲ?
ಹೌದು ಹೌದು.
ಅದಕ್ಕ ಇರ್ಲಿ.
ಹಾ.
ಅವ್ರಿಗೆ ಎಷ್ಟು ತಿಳಿದದ, ಅವ್ರೆಷ್ಟು ಓದ್ಕೊಂಡಾರ
ಹಾ, ನಿಮಗೆ ಬುದ್ಧಿ ಕೊಟ್ಟಾರ ಭಗವಂತ, ನೀವಟ್ಟು ಹೇಳಿರಿ.
ಅವ್ರು ಹೇಳ್ಯಾರ.
ಹೌದಾ?
ನಮಗ ಎಷ್ಟು ತಿಳಿದದ, ನಾವ್ ಎಷ್ಟು ಓದ್ಕೊಂಡೇವು ನಾವು ಹೇಳಿದೆವು.
ಹೌದು ಹೌದು. ಹೇಳಿದೆ ಅಲ್ಲ.
ಐದು ಬಿಡು.
ಹಾ.
ಏನ್ ಹೇಳಿದ್ರವರು?
ಏನ್ ಹೇಳುವ ಭಂಡಾರ ಯಾವ ಜಾಗದ ಹತ್ತು ಜಾಗದ ತೋರಿಸ್ಕೊಡತ್ ಹೇಳ್ಯಾರ ಅವರು.
ಹೇಳೋದದ ಮಾತು ಹೆಂಗಪ್ಪ ಅದಕ್ಕೆ ಒಂದು ಮಾತು ಹೇಳಿದೆ ನಾನು.
ಹೆಂಗ್ರವ? ಏನ್ ಹೇಳಿದರಿ?
ಇಲ್ಲಿ ಭಂಡಾರ ಹೆಂಗ ಶ್ರೇಷ್ಠ ಆಗ್ತದ?
ಹಾ, ಹೆಂಗ್ ಹಾಕದ?
ಯಾವ ಢಂಕನಾಡ ದೈಗೊಂಡ ಗೌಡ
ಹಾ ಹಾ, ಯಾವ ಉಪ್ಪಿಟ್ಟು ಬೆಡಗಿರಿ ದೈಗನಗಡ ಬಡತನ ಬಂದಾಗ ಎಲ್ಲಿ ಬಂದಿದ್ದ?
ಎಲ್ಲಿ ಬಂದಿದಪ್ಪ ಅಂತ ಕೇಳಿದ್ರ ಗುರು ಬೀರದೇವ್ರ ತೆಕ್ಕ ಬಂದು ಏನು ಮಾಡಿದ?
ಹಾ, ಕ್ವಾನೂರು ಮಾಡಿದಾಗ 3 ದಿನ ತಪ್ಪ ನಿಂತದ, ಕಣ್ಣ ನೀರು ಹರಿದ ಪೌಳು ತುಂಬಿತ್ತು.
ಅವಾಗ ಏನಾಗಿತ್ತು?
ಕ್ವಾನೂರು ಕರೆ ಕಣ್ಣು ತೆರೆದು ನೋಡ್ಲಿಲ್ಲ.
ನೀ ಹಿಂಗ ಮಾಡತ್ತೀನಿ, ನಾನು ಕುಂದಿರ್ತೀನಿ ಅಂತೀನಿ.
ಹೆಂಗ
ಇರ್ಲಿ, ಏನಾಗಿತ್ತು?
ಎಲ್ಲಿ?
ಕಣ್ಣಲ್ಲಿ ನೀರು ಹರಿದೆಲ್ಲ ಪೌಳಿ ತುಂಬಿತ್ತು.
ಹೌದು ಹೌದು.
ಅವಾಗ ಬೀರದೇವರು ಏನಾಗಿತ್ತು?
ಏನ್ ಮಾಡಿದ್ರ?
ಆ ಮನ್ಯ ಮಾಳಿಂಗರಾಯ ಬಂದ ಕೇಳ್ತಾನ ಗುರುವಿಗೆ, ಯಪ್ಪ ಕಣ್ಣು ಏನು ಕಣ್ಣೀರ್ ಹರಿದು ಪೌಳಿ ತುಂಬಿದ, ಯಾಕೋ ನೀ ಕಣ್ಣು ತೆಗೆದು ನೋಡಲಿ ಎಂದಗಳೇನ.
ಆಹಾ ಆಹಾ ಆಹಾ, ಏನತ್ತ?
ಬೀರದೇವರು ಹೇಳ್ತಾನ ಏನಂತ? ಅವನಿಗೆ ಬಹಳ ಸೊಕ್ಕದ,
ಬಾಳ ಕೆಟ್ಟ ಗುಣದವದಾನ.
ಅವನೇ ಬಹಳ ಕೊಟ್ಟದನ, ಅದಕ್ಕಾಗಿ ನಾ ಏನಪ್ಪಾ ಅದಕ್ಕೆ ಅವನಿಗೆ ಕಣ್ಣು ತೆಗೆದು ನೋಡಲಿ ಏನಂದ ಮಾಳಿಂಗರಾಯ ಒಪ್ಪಿಕೊಂಡ.
ಆಹಾ, ಅವಾಗ ಮಾಳಿಂಗರನ್ನ ಹೇಳ್ತಾರ, ನಮ್ಮ ಮಠ ಮನೆಗೆ ಬಂದು ನಿಂತಾರಂದ್ರ ನಮ್ಮ ಮಠ ಮನೆ ಮರ್ಯಾದೆ ಹಾಕದ.
ಮಾಳಿಂಗರಾಯ ಹೇಳ್ತಾನ, ನಮ್ಮ ಉಡಿ ಒಳಗೆ ಬಂದು ಬಿದ್ದಾನಪ್ಪ ಅಂತಂದ್ರ ಭಗವಂತ ಅವನಿಗೆ ಎತ್ತಿ ಹಿಡಿಬೇಕಾಗ್ತದ
ಏನು ಬೇಡ್ತಾನೆ ಬೇಡಿದ ಕೊಡು, ನಡಬರಕ್ಕೆ ಜಮೀನು ನಾನು ಅದೀನಿ.
ಅಂದಗಳೇನ. ಅವಾಗ ಏನಾಗಿತ್ತು?
ಏನು ಕೊಟ್ಟ?
ಬೀರದೇವರ ಕಣ್ಣು ದೇವರ ತೆರ ನೋಡಿದ. ಅವಾಗ ಏನಾಗಿತ್ತು? 7 ದಿವಸ ಹಬ್ಬ ಹಾಕ್ತಾನೆ ಅಂದ ಎಲ್ಲಿ?
ಹಾ, ಪಾಂಡೂರ್ ಮಠದಾಗ.
ಕ್ವಾನೂರ ಮಠದಾಗ ಇದ್ದು ಶಿರ್ತ ನನಗೆ ಇದ್ದಂಗ ಆಗಬೇಕು, ನಿನಗೆ 7 ದಿವಸ ಕ್ವಾನೂರ ಮಠದಾಗ ಹಬ್ಬ ಹಾಕ್ತಾನಂತ ಬೇಡ್ಕೊಂಡ.
ಆಹಾ, ಹೌದಾ?
ಬಡತನ ಹೋಗಿ ವಾಪಸ್ ಶಿರ್ತನ ಬಂದ ಸರ್, ಎದ್ರದ ಬಂದತ್ತೀನಿ.
ಹಾ, ಮಾಳಿಂಗ್ರ ಭಂಡಾರ ಕೊಟ್ಟ ಸಲುವಾಗಿ ಭಂಡಾರ ಹೊಲಮನೆ ಸೀಮೆಗೆ ಹೊಡೆದ ಹಾಲು ಸಿರ್ತಲ್ಲಿ ಹೊಳ್ಳಿ ಬಂತ ಭಂಡಾರದಿಂದ.
ಬರೇ ಭಂಡಾರ ಹೋದು ಆ ಏನಾಗಿತ್ತು?
ಹೌದಾ?
ಹೊಲ ಮನ್ಯಾಗ ಹೊಡ್ಯಾನ.
ಆಹಾ,
ಆ ಏನು ಸಾವಿರಾರು ಗಟ್ಲೆ ಚೀಲ ಬೆಳೆದು ಮನ್ಯಾಗ ಹಚ್ಚಾಕ ಜಾಗ ಇದ್ದಿದಲ್ಲ,
ಹೌದು. ದೈವಗಳು ಬಂಗಾರ ಮುಚ್ಚ ಕಣ್ಣು ಮುಚ್ಚಿ ಕಣ್ಣು ತೆಗಿಲಕ್ ಶುರು ಮಾಡಿದ
ಇದು ಎದರದಿಂದ ಆಗ್ಯದ?
ಭಂಡಾರದಿಂದ.
ಭಂಡಾರ. ಜಗತ್ತದೊಳಗ ಭಂಡಾರ ಅಂತಕ್ಕಂಥದ್ದು ಬಹಳ ಶ್ರೇಷ್ಠ ಅದ.
ಹೌದಾ?
ಭಂಡಾರಕ್ಕೆ ಯಾರು ನಂಬಿ ನಡೆದಾರ ಅವ್ರ ಮನೆಯೊಳಗ ಬಂಗಾರ ಹೊಗಿನ ಎದು ಬಿಟ್ಟೈತಿ.
ಹೌದಾ?
ಅದೇ ಬಂಗಾರಕ್ಕೆ ಯಾರ ನಿಂದೆದ ಮಾತಾಡ ಆಡ್ಯಾರ ನೋಡು,
ಬಂಗಾರದ ಸುಟ್ಟುಕೊಂಡು ಹೋಗ್ಯಾರ ಅವರು.
ಬಂಗಾರದಾಗ ಆ ಸುಟ್ಟ ಬಿಟ್ಟಾರ.
ಹಾ,
ಅದಕ್ಕೆ ರೀ ಬಾಳಿನ ಮಾತ್ರ ಅಂತ ಅವಶ್ಯಕತೆ ಇಲ್ಲ.
ಅಲ್ಲಿ
ಈಗಾಗಲೇ ಟೈಮ್ ಬಾಳ ಆಗೈತಿ. ಆ ದಯವಿಟ್ಟು ಕಮಿಟಿ ಅವರು ಪಾಪ ಅವರು ಯಾಕಪ್ಪ ಅದಕ್ಕೆ ಕಾರ್ಯಕ್ರಮ ದೂರ ಬಾಳ ಹೋಗ್ಬೇಕಾಗೈತಿ.
ದಯವಿಟ್ಟು ದೂರದ ಕಾರ್ಯಕ್ರಮದ ಅವ್ರಿಗೆ.